Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ಇವತ್ತು ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಆ ಸಂಚಿಕೆಯ ಆರಂಭದಲ್ಲಿ ಸೂರ್ಯ ಬಂದುಬಿಟ್ಟು ಶೀಲಾ ಕಳಿಸಿರೋ ಎಸಿನ ವಾಪಸ್ ಕಳಿಸ್ಕೊಡ್ತಾನೆ. ಇದರಿಂದ ಮನೋಜ್ಗೆ ತುಂಬಾ ಶೇಮ್ ಆಗುತ್ತೆ. ಮತ್ತು ಇದೇ ವಿಷಯ ಇಟ್ಕೊಂಡು ಅಣ್ಣ ತಮ್ಮಂದಿರ ಮಧ್ಯೆ ಜಗಳ ತಂದಿಟ್ಕೋಬೇಕು ಅಂತ ಶೀಲಾ ಮತ್ತು ವಾಸುದೇವ್ ಪ್ಲ್ಯಾನ್ ಮಾಡಿ ಇದನ್ನೇ ಒಂದು ದೊಡ್ಡ ಸೀನ್ ಕ್ರಿಯೇಟ್ ಮಾಡಿ ಸೂರ್ಯ ಬಂದ್ಬಿಟ್ಟು ನನಗೆ ಫೋನ್ ಮಾಡಿ ಎಷ್ಟೆಲ್ಲ ಬೈದ ಗೊತ್ತಾ, ನಿಮ್ಮ ದೊಡ್ಡಸ್ತಿಕೆ ಇದ್ದಿದ್ರೆ ನಿಮ್ಗೆ ಇಟ್ಕೊಳ್ರಿ, ನನಗೆ ಯಾಕ್ರಿ ಹಾಗೆ ಹೇಗೆ ಅಂತ ಬೈದ್ಬಿಟ್ಟು ನಂಗೆ ತುಂಬ ಅವಮಾನ ಆಗೋಯ್ತು. ಮತ್ತು ಎ ಸಿ ಮನೆಗೆ ತೊಗೊಂಡೋಗೋಕ್ಕೂ ನಂಗೆ ಇಷ್ಟ ಆಗಿಲ್ಲ ಮನೋಜ್, ತೊಗೊಳ್ಳಿ ಎ ಸಿ ಅಂತ ಹೇಳ್ಬಿಟ್ಟು ಶೀಲಾ ಶೋರೂಮ್ಗೆ ವಾಪಸ್ ತಂದು ಕೊಡ್ತಾಳೆ. ಇದರಿಂದ ಮನೋಜ್ಗೆ ತುಂಬಾ ಇದಾಗುತ್ತೆ, ಏನು ಇವ್ನು ಹಿಂಗೆ ಮಾಡಿಬಿಟ್ಟ, ಇವ್ನು ನಮ್ಮ ಅಂಗಡಿ ಇದು ಫಸ್ಟ್ ಬೋಣಿ ಅಂತ ಗೊತ್ತಿದ್ದು ಗೊತ್ತಿದ್ದು ಹಿಂಗೆ ಮಾಡಿದ್ನಲ್ಲ ಅಂತ ಸೂರ್ಯ ಮೇಲೆ ತುಂಬ ಕೋಪ ಮಾಡ್ಕೋತಾನೆ. ಆಂಟಿ ಅದನ್ನು ನನಗೆ ತಾನೇ ಡೀಲರ್ಗೆ ಕೊಟ್ಬಿಟ್ಟೆ ಆಂಟಿ ನೀವು ಎ ಸಿದು ಅಮೌಂಟ್ ಅಂತ ಹೇಳಿದಾಗ, ಪರವಾಗಿಲ್ಲ ಇವರೇ ನೀವೇ ಇಟ್ಕೊಳ್ಳಿ ಮನೋಜ್ ಅಂತ ಶೀಲಾ ಅವ್ರು ಹೇಳಿದಾಗ ಮನೋಜ್ ಖುಷಿ ಆಗುತ್ತೆ. ಆಂಟಿ ನಿಮ್ಗೆ ಎಷ್ಟು ಅಂತ ದೊಡ್ಡ ಮನಸ್ಸು ಆದರೂ ಅಂತ ಹೇಳಕ್ಕೆ ಬರೋಷ್ಟರಲ್ಲಿ ಮನೋಜ್ ಒಂದು ನಿಮಿಷ ಸುಮ್ಮನೆ ರೀ, ನೀವು ಹಾಗೆಲ್ಲ ಅನ್ಬಾರ್ದು ಆಂಟಿ, ನೀವಿಲ್ಲೇ ಕುತ್ಕೊಳ್ಳಿ ಒಂದು ಐದು ನಿಮಿಷ ಬರ್ತೀನಿ ಅಂದ್ಬಿಟ್ಟು ರೋಹಿಣಿ ಹೊರಗಡೆ ಹೋಗಿ ಬರ್ತಾಳೆ. ಮನೋಜ್ ಯೋಚನೆ ಮಾಡ್ತಾ ಇರ್ತಾನೆ, ಎಲ್ಲಿ ಹೋಗಿದ್ದಾಳೆ ಇವಳು, ಬರ್ತಾ ಬಂದೇ ಇಲ್ವಲ್ಲ ಇಷ್ಟೊತ್ತಾದ್ರೂ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಮನ ರೋಹಿಣಿ ದುಡ್ಡು ತಂದ್ಬಿಟ್ಟು ಶೀಲಾ ಅವ್ರು ಕೇಳ್ಕೊಡ್ತಾಳೆ. ಯಾಕಮ್ಮ ಅಂತ ಕೇಳಿದಾಗ, ಇಲ್ಲ ಆಂಟಿ ನಿಮಗೆ ಅದು ಅಲ್ದಿರ ನೀವು ನಮ್ಮ ಅಂಗಡಿಯಲ್ಲಿ ಐಟಮ್ ತೊಗೊಂಡಿದ್ದೆ ದೊಡ್ಡ ವಿಷಯ, ತೊಗೊಂಡಿದ್ದೀರಾ ಮತ್ತೆ ವಾಪಸ್ ತಂದು ಕೊಟ್ಟಿದ್ದೀರಾ, ಪರವಾಗಿಲ್ಲ ಆಂಟಿ, ವ್ಯವಹಾರನೇ ಬೇರೆ ಸಂಬಂಧನೇ ಬೇರೆ ಬೇರೆ ಆಂಟಿ, ತೊಗೊಳ್ಳಿ ಅಂದ್ಬಿಟ್ಟು ದುಡ್ಡು ವಾಪಸ್ ಕೊಡ್ತಾಳೆ. ಅದನ್ನು ತೊಗೊಂಡು ಶೀಲಾ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಮನೋಜು, ರೋಹಿಣಿ ಏನು ಮಾಡಿದೆ ನೀನು, ಆಂಟಿ ಬೇಡ ಅಂತ ಹೇಳಿದ್ರು ತಾನೇ ದುಡ್ಡು ಮತ್ತೆ ಯಾಕೆ ವಾಪಸ್ ಕೊಟ್ಟೆ ಅಂತ ಹೇಳಿದಾಗ, ರೀ ಅವ್ರು ಕೊಟ್ಟಿದ್ದಾರೆ ದುಡ್ಡು ಅಂತ ನಾವು ಇಟ್ಕೊಳ್ಳೋಕ್ಕಾಗತ್ತೆ, ಇದು ವಿಷಯ ಏನಾದರೂ ಶ್ರುತಿ ಗೊತ್ತಾದರೆ ನಮ್ಮಮ್ಮ ಬೇಡ ಅಂತ ಹೇಳಿರೋ ದುಡ್ಡು ಇಟ್ಕೊಂಡಿದ್ದೀರ ಅಂತ ನಮ್ಗೆ ಎಷ್ಟು ಅವಮಾನ ಆಗೋಲ್ಲ, ನಿಮ್ಮ ಅವ್ರ ಮುಂದೆ ತುಂಬ ಚೀಪ್ ಚೀಪ್ ಆಗಿಬಿಡ್ತೀರಾ ಮನೋಜ್, ಸುಮ್ಮನೆ ರೀ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ಸರಿಯಾಗಿ ದುಡ್ಡೆಲ್ಲಿಂದ ಬಂತು ಅಂತ ಹೇಳಿದಾಗ ರೋಹಿಣಿ ತನ್ನ ಕುತ್ಕೊಂಡು ತೋರಿಸ್ಬಿಟ್ಟು ಅರ್ಶಿನ ದಾರ ತೋರಿಸಲ್ಲ. ಅವಾಗ ಮನೋಜ್ ಏನು ಮ ಅವಾಗ ಏನು ರೋಹಿಣಿ ಹಿಂಗೆ ಮಾಡಿಬಿಟ್ಟೆ ನೀನು ಅಂತ ಹೇಳಿದಾಗ, ಮನೋಜ್ ನನಗೆ ನಿಮಗಿಂತ ದೊಡ್ಡ ವಿಷಯ ಏನೂ ಇಲ್ಲ ಮನೋಜ್, ನಿಮ್ಮ ಅವಮಾನ ನಿಮ್ಗೆ ಅವಮಾನ ಆಗೋದು ಒಂದೇ, ನನಗೆ ಅವಮಾನ ಆಗೋದು ಒಂದೇ, ನೋಡಿ ಪರವಾಗಿಲ್ಲ ನನಗೆ ನೀವೇ ಇದನ್ನು ತರ್ಕೊಡಿವಂತೆ ಬಿಡಿ ಮನೋಜ್ ಅಂದ್ಬಿಟ್ಟು ತುಂಬ ಸೆಂಟಿಮೆಂಟಾಗಿ ಡ್ರಾಮಾ ಮಾಡ್ತಾಳೆ ರೋಹಿಣಿ. ಅವಾಗ ಸ ಮನೋಜ್ ಅಂದ್ಬಿಟ್ಟು ಈ ಸೂರ್ಯನಿಂದನೇ ಇದೆಲ್ಲ ಆಗಿದೆ, ಅವ್ನಿಗೊಂದು ಸರಿಯಾದ ಗತಿ ಕಾಣಿಸ್ತೀನಿ ಅಂತ ಮನೆಗೆ ಬರ್ತಿದ್ದಂಗೆ ಕೂಗಾಡ್ಕೊಂಡು ಮನೆಗೆ ಬರ್ತಾನೆ. ಅವಾಗ ಶಾಂತಿ ಏನಾಯ್ತೋ ಏನಾಯ್ತೋ ಅಂತ ಕೇಳಿದಾಗ, ಈ ಸೂರ್ಯನಿಂದ ಒಂಚೂರು ಇದೇ ಇಲ್ಲಮ್ಮ ನನಗೆ, ನಮ್ಮ ಅಂಗಡಿದು ಅಂತ ಗೊತ್ತಿದ್ರು ಎ ಸಿನ ಮತ್ತೆ ವಾಪಸ್ ಕಳಿಸಿದ್ದಾನೆ ಅಂತ ಹೇಳಿದ ತಕ್ಷಣ, ಏ ಏನೋ ಮಾಡಿದೆ ನೀನು ಅಂತ ಶಾಂತಿ ಕೇಳಿದಾಗ, ಏನು ಮಾಡಿದೆ, ನಾವು ಅಷ್ಟೆಲ್ಲ ಹೇಳಿದ್ಮೇಲೆ ಮತ್ತೆ ಎ ಸಿ ಕಳಿಸಿದಾರೆ ಅಂತ ಏನು ಅರ್ಥ, ನಾವು ಅಪ್ಪಂಗೆ ಅವಮಾನ ಮಾಡಬೇಕು ಅಂತ ತಾನೇ ಅಂತ ಹೇಳಿದಾಗ, ಏ ಏನು ಭಾರಿ ಅವಮಾನ ಮಾಡಿಬಿಡ್ತಾರೆ ನಿನಗೆ, ಗೊತ್ತಾಗೋದಿಲ್ವಾ ನಿನಗೆ ಅಂತ ಶಾಂತಿ ಬೈತಾ ಇರ್ತಾಳೆ. ನೋಡು ಸಕ್ಕರೆ ಇದೆಲ್ಲ ಚೆನ್ನಾಗಿರೋದಿಲ್ಲ, ನಮ್ಮ ಅಪ್ಪನಿಗೆ ಅವಮಾನ ಆಗೋಂಥ ವಸ್ತು ಒಂದೇ ಒಂದು ಈ ಮನೇಲಿದ್ರು ನಾನಂತೂ ಸುಮ್ಮನೆ ಇರಲ್ಲ ಅಂತ ಹೇಳಿದಾಗ, ಮನೋಜ್ ಏನೋ ಭಾರಿ ದೊಡ್ಡಿದು ನಿನಗೆ, ನಿನ್ನಿಂದ ನನ್ನ ಫಸ್ಟ್ ಬೋಣಿನೇ ಹಾಳಾಗೋಯ್ತಲ್ಲೋ, ನಿನ್ನಿಂದ ನೆನ್ ನನ್ನ ಹೆಂಡ್ತಿ ಬಂದ್ಬಿಟ್ಟು ಅರ್ಶಿನ ದಾರದಲ್ಲಿ ಇರೋ ಥರ ಆಯ್ತಲ್ಲೋ ಅಂತ ಹೇಳಿದ ತಕ್ಷಣ ಮನೆಯವ್ರಿಗೆಲ್ಲರಿಗೂ ಶಾಕ್ ಆಗುತ್ತೆ. ಆವಾಗ ಶಾಂತಿ ತುಂಬ ಬೇಜಾರು ಮಾಡ್ಕೊಂಬಂದು ರೋಹಿಣಿ ಹತ್ರ ಅವಳು ಕುತ್ಕೊಂಡ್ಬಿಟ್ಟು, ರೋಹಿಣಿ ಏನಮ್ಮ ಹಿಂಗೆ ಮಾಡ್ಕೊಂಬಿಟ್ಟೆ ಅಂತ ಹೇಳಿದ್ರೆ, ಪರವಾಗಿಲ್ಲ ಅತ್ತೆ, ನನಗೆ ನನ್ನ ಗಂಡನ ಮಾನಕ್ಕಿಂತ ದೊಡ್ಡ ವಿಷಯ ಏನಿಲ್ಲ ಅಂತ ತುಂಬ ಸೆಂಟಿಮೆಂಟಾಗಿ ಎಲ್ಲರನ್ನೂ ಬಕ್ರ ಮಾಡ್ತಾಳೆ.
ಅವಾಗ ಸೂರ್ಯ ಇಟ್ಕೊಂಡು, ಅಯ್ಯೋ ಅದಕ್ಕೇನು ಮಾಡೋಕ್ಕಾಗುತ್ತೆ, ಅವತ್ತು ಮೀನಂಗೆ ಇದೇ ಥರ ಮಾತಾಡಿ ಎಷ್ಟೋ ಇದೆಲ್ಲ ಕಿತ್ಕೊಂಡ್ರೆ ನಾನು ಹೆಂಡ್ತಿನ ಎಷ್ಟೋ ದಿನ ಅರ್ಶಿನ ದಾರ ಥರ ಈ ಥರ ಮಾಡಿಲ್ವ ಸಕ್ಕರೆ, ಇವಾಗ ಅವರಿದ್ರೆ ಏನು ಮಾಡೋಕ್ಕಾಗುತ್ತೆ ಅಂತ ಕೇಳಿದಾಗ, ನಿನ್ನ ಹೆಂಡ್ತಿನೂ ರೋಹಿಣಿನೂ ಒಂದೇ ಏನೋ, ಹಾಂ ಅವ್ರ ಮನೇಲೆ ಕೆ ಜಿ ಕೆ ಜಿ ಚಿನ್ನ ಇದೆ ಕಣೋ, ಅವ್ರ ಅಪ್ಪ ಬಂದು ನಾನೇನೋ ಉತ್ತರ ಕೊಡಬೇಕು ಹಾಗೆ ಹೀಗೆ ಅಂತ ಎಗರಾಡ್ತಾಳೆ, ಅದು ನಿಮ್ಮ ಪ್ರಾಬ್ಲಮ್, ನಾನೇನು ಮಾಡೋಕ್ಕಾಗಲ್ಲ, ಒಟ್ನಲ್ಲಿ ನಮ್ಮ ಅಪ್ಪ ಬೇಡ ಅಂದಿದ್ದ ವಸ್ತು ಇಲ್ಲಿ ಯಾವುದು ಇರಬಾರ್ದು ಅಂತ ಹೇಳಿದಾಗ ಶ್ರುತಿನೂ ಬೇಜಾರು ಮಾಡಿಕೊಂಡು, ನಮ್ಮಮ್ಮನೂ ತುಂಬ ಬೇಜಾರು ಮಾಡ್ಕೊಂಡು ಫೋನ್ ಮಾಡಿದ್ರು ನನಗೆ, ತುಂಬ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ, ಅವ್ರ ಮಗಳಿಗೆ ಅಂತ ಕಳ್ಸಿದ್ ನೀವು ಯಾಕೆ ವಾಪಸ್ ಕಳ್ಸಿದ್ರಿ ಅಂತ ಹೇಳಿದಾಗ ರವಿನೂ ಹ್ಞೂ ಕಣೋ ಅದು ಕಳ್ಸೋಕೆ ಮುಂಚೆ ನಮಗೂ ಒಂದು ಮಾತು ಹೇಳ್ಬೇಕಾಗಿತ್ತಲ್ವೇನೋ ಅಂತ ರವಿ ಹೇಳ್ದಾಗ ಮನೋಜ್ ಹೇಳ್ತಾನೆ, ಅಷ್ಟೆಲ್ಲ ಕಾಮನ್ ಸೆನ್ಸ್ ಇವ್ನಿಗೆ ಎಲ್ಲಿದೆ ಅಂತ ಹೇಳಿದಾಗ ಸೂರ್ಯನ ಕೋಪ ಮಾಡ್ಕೊ ಸೂರ್ಯ ಕೋಪ ಮಾಡ್ಕೊಂಡು ಸೂರ್ಯಂಗ್ ಸು ಮನೋಜ್ ಹೊಡೆಯಕ್ಕೆ ಹೋಗ್ತಾನೆ. ಅವಾಗ ರಂಗನಾಥ್ ಅಡ್ಡ ಬಂದು, ನೀವಿಬ್ರು ನೀವು ನಾನು ಪಾಲಿನ ಸತ್ತೋಗಿದ್ದೀನಿ ಅಂತ ಅನ್ಕೊಂಬಿಟ್ಟಿದ್ದೀರಾ ನಾವು ನೀವು ನಾನಿನ್ನೂ ಬದುಕೇ ಇದ್ದೀನಿ ಕಣ್ರೋ, ಸುಮ್ಮನೆ ಎಲ್ಲರೂ ಇಲ್ಲಿಂದ ಹೊರಟೋಗ್ರಿ ಅಂತ ಬೈದು ಅಲ್ಲಿಂದ ಕಳಿಸ್ತಾನೆ. ಶಾಂತಿಗಂತೂ ರೋಹಿಣಿ ಬರೀ ಕುತ್ಕೆಲಿರೋದಂತೂ ಒಂಥರ ಹಿಂಸೆ ಆಗ್ತಾ ಇರುತ್ತೆ. ಏನಾದರೂ ಮಾಡಿ ಕೋಪ ತೀರ್ಸ್ಕೊಳ್ಳೋಕ್ಕೋಸ್ಕರ ಮೀನಿನ ಮೇಲೆ ಅದು ಇದು ಅಂತ ಏನಾದರೂ ಸಿಡಿಮಿಡಿ ಮಾಡ್ತಾಳೆ ಇರ್ತಾಳೆ. ಆದರೂ ಮೀನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಬಿಡಿ ಏನಾದರೂ ಮಾಡ್ಕೊಳ್ಳಿ ಅಂತ ಸುಮ್ಮನೆ ಇರ್ತಾಳೆ. ಹಾಗೆ ಸೂರ್ಯನ್ಗೆ ಹೇಳ್ತಾಳೆ, ನೋಡಿ ನೀವು ಬೇಡ ಎ ಸಿ ಅಂತ ಹೇಳಿದ್ರು ಮತ್ತೆ ಇವ್ರು ಕಳಿಸಿದ್ದಾರೆ ಅಂತ ಹೇಳಿದ್ರೆ, ಮತ್ತೆ ರೋಹಿಣಿಯವರು ಬೇಕಂತಾನೆ ಇದೆಲ್ಲ ಮಾಡ್ತಿದ್ದಾರೆ ಅಂತ ಇವರಿಬ್ಬರು ಸೇರಿ ಏನೋ ಜಗಳ ಮಾಡಬೇಕು ಮನೇಲಿ, ನಮ್ಮ ನೆಮ್ಮದಿ ಹಾಳು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ ರೀ ಅಂತ ಹೇಳಿದ ತಕ್ಷಣ ಸೂರ್ಯನಿಗೂ ಫ್ಲಾಶ್ ಆಗುತ್ತೆ, ಹೌದಲ್ವ ನಾನು ಈ ದಿಕ್ಕಲ್ಲಿ ಯೋಚನೆ ಮಾಡಿಲ್ಲ, ಇವರಿಬ್ಬರು ಏನೋ ಭಾರಿ ಸ್ಕೆಚ್ ಹಾಕಿದ್ದಾರೆ ಮೀನಾ, ನಾನು ಏನಂತ ನೋಡೇ ನೋಡ್ತೀನಿ, ಇವ್ರನ್ನಂತೂ ನಾನು ಸುಮ್ಮನೆ ಬಿಡೋದಿಲ್ಲ, ನಮ್ಮ ಮನೇಲಿ ಜಗಳ ಆಗಲಿ ಅಂತಲೇ ಇಷ್ಟೆಲ್ಲ ಸೀನ್ ಮಾಡ್ತಾ ಇದ್ದಾರೆ ಇವರು ಅಂತ ಸೂರ್ಯ ಕೂಡ ಹೇಳ್ತಾನೆ. ಈ ಕಡೆ ರಂಗನಾಥ್ ಹತ್ರ ಶಾಂತಿ ರೀ, ಹೇಗಾದರೂ ಮಾಡಿ ರೋಹಿಣಿಗೆ ಆ ಸರ ಹೇಗಾದ್ರೂ ಮಾಡಿ ಬಿಡಿಸ್ಕೊಡ್ಬೇಕು ರೀ, ನನ್ನ ಹತ್ರ ಸ್ವಲ್ಪ ದುಡ್ಡಿದೆ, ನಿಮ್ಮದು ಸ್ವಲ್ಪ ಪೆನ್ಷನ್ ದುಡ್ಡು ಕೊಡ್ರಿ ಬಿಡಿಸ್ಕೊಡ್ತೀನಿ ಅಂತ ಹೇಳಿದಾಗ ರಂಗನಾಥ್, ಅಯ್ಯೋ ಅದು ಏನು ಮಾಡೋಕ್ಕಾಗುತ್ತೆ ಈಗ, ಅಲ್ಲ ಅವಳು ಒಂದಿನ ಕುತ್ಕೆಲ್ಲ ಅರ್ಶಿನ ದಾರ ಇದಕ್ಕೆ ನಿಂಗೆ ಹಂಗೆ ಅಂದ್ಬಿಟ್ರೆ ಮೀನ ಎಷ್ಟು ದಿನ ಅಂತ ಹಾಗೆ ಇದ್ಲು, ನೀನು ಹೀಗೆ ಯೋಚನೆ ಮಾಡ್ದಮ್ಮೆ, ನೀನು ಎಲ್ರಿಗೂ ಒಂದೊಂದು ಅಂತ ನೋಡ್ತಾ ಇದೀಯ ನೀನು, ಅದರಿಂದನೇ ಈಗೆಲ್ಲ ಸಮಸ್ಯೆ ಆಗ್ತಾ ಇರೋದು. ಇವಾಗ ಅವಳು ಸರ ಇಟ್ಟಿರೋದು ಅವಳ ಗಂಡನ ಬಿಸ್ನೆಸ್ಗೋಸ್ಕರ, ಅವ್ರ ಬಿಸ್ನೆಸ್ಗೋಸ್ಕರ, ಅದನ್ನು ಮ ಬಿಡಿಸ್ಕೊಳ್ಬೇಕಾಗಿರೋ ಜವಾಬ್ದಾರಿ ಬಂದು ಮನೋಜ್ದು, ಅದಕ್ಕೋಸ್ಕರ ನಾನು ಇದನ್ನೆಲ್ಲ ಮಾಡೋಕ್ಕಾಗೋದಿಲ್ಲ, ಅವ್ರವ್ರ ಜವಾಬ್ದಾರಿ ಅವ್ರವ್ರು ನೋಡ್ಕೋಬೇಕು ಅಂತ ಶಾಂತಿಗೆ ರಂಗನಾಥ್ ಹೇಳ್ತಾರೆ. ಅಯ್ಯೋ ನಿಮ್ಗೇನು ಹೇಳಿದ್ರು ಪ್ರಯೋಜನ ಇಲ್ಲ ಬಿಡಿ ಅಂದ್ಕೊಂಡು ಶಾಂತಿ ಅಲ್ಲಿಂದ ಹೋಗ್ಬಿಟ್ಟು ರೋಹಿಣಿನ ಕರೀತಾಳೆ. ರೋಹಿಣಿ ರೋಹಿಣಿ ಅಂತ ಹೇಳ ಹೇಳಿ ಅತ್ತೆ ಅಂತ ಬಂದಾಗ, ಅಲ್ಲ ಅಲ್ಲ ರೋಹಿಣಿ, ನಿನ್ನ ಹತ್ರ ಚೈನ್ ಬಿಚ್ಕೊಟ್ಟಿದ್ದು ನನಗಂತೂ ಇದೇ ಆಗ್ತದೆ, ನನ್ನ ಹತ್ರ ಸ್ವಲ್ಪ ದುಡ್ಡಿದೆ, ನಿಮ್ಮ ಮಾವನ ಪೆನ್ಷನ್ ದುಡ್ಡಿದೆ, ಸ್ವಲ್ಪ ಕೊಡ್ತೀನಮ್ಮ, ಚೈನ್ ಹೇಗಾದರೂ ಮಾಡಿ ಬಿಡಿಸ್ಕೊಂಬಿಡಮ್ಮ ಅಂತ ಹೇಳಿದಾಗ, ಬೇಡ ಅತ್ತೆ ಪರವಾಗಿಲ್ಲ, ಹೇಗಾದರೂ ಮಾಡಿ ಅದು ನಮ್ಮ ಮನೋಜ ಬಿಡಿಸ್ಕೊಡ್ತಾರೆ, ನನ್ನ ಗಂಡನ ಸ್ವಾಭಿಮಾನ ನನಗೆ ತುಂಬ ಇಂಪಾರ್ಟೆಂಟು, ಬೇಡಮ್ಮ ಬೇಡ ಅತ್ತೆ ಅಂತ ಹೇಳ್ತಾರೆ. ಅಲ್ಲಮ್ಮ ನಿಮ್ಮ ಅಪ್ಪ ಏನಾದರೂ ಬಂದಾಗ ಏನಮ್ಮ ಅನ್ನೋದು ಅಂತ ಹೇಳಿದಾಗ, ನಮ್ಮಪ್ಪ ಈಗಲೇ ಸದ್ಯಕ್ಕೆ ಬರಲ್ಲ ಬಿಡಿ ಅತ್ತೆ ಅಂತ ಹೇಳಿದಾಗ, ಏನು ಏನು ಹೇಳ್ತಿದ್ಯಾ ಅಂತ ಶಾಂತಿ ಕೇಳಿದಾಗ, ಅಂದರೆ ನಮ್ಮ ಅಪ್ಪಂದು ಬೇಲು ಇದೆಲ್ಲ ಆಗಿ ಮಲೇಷ್ಯಾದಿಂದ ಬರೋದು ತುಂಬ ಲೇಟ್ ಆಗುತ್ತೆ ಬಿಡಿ ಅತ್ತೆ, ಅಷ್ಟರಲ್ಲಿ ಹೇಗಾದರೂ ಮಾಡಿ ಮನೋಜ ಬಿಡಿಸ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ರೋಹಿಣಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಪಾರ್ಲರ್ಗೆ ಬಂದುಬಿಟ್ಟು ಪೂಜೆ ಹತ್ರ ಮಾತಾಡಬೇಕು ಮಾತಾಡ್ತಿರ್ಬೇಕಾದ್ರೆ, ಅಯ್ಯೋ ಇಷ್ಟೆಲ್ಲ ಫಜೀತಿ ಐತೇನೆ, ಮತ್ತು ಏನೇ ಪಾಪ ಹಿಂಗೆ ಅರ್ಶಿನ ದಾರದಲ್ಲಿ ಇದೆಯಲ್ಲೇ, ನಿಮ್ಮ ಅತ್ತೆ ದುಡ್ಡು ಕೊಡ್ತೀನಿ ಅಂತ ಗೀಸ್ಕೋಬೇಕಾಗಿತ್ತು ಅಂತ ಅಲ್ವೇ ನಾನು ಹೇಳಿದಾಗ, ಅಯ್ಯೋ ನಿನ್ಗೆ ಅದೆಲ್ಲ ಗೊತ್ತಾಗಲ್ಲ ಸುಮ್ಮನೆ ರೇ, ನಾನು ಬೇಕಂತಾನೆ ತಾಳಿ ಅಡ ಇಟ್ಟಿದ್ದು, ಏನು ಗೊತ್ತಾ, ಈಗ ನಾನು ಅರ್ಶಿನ ದಾರದಲ್ಲಿದ್ದರೆ ಮನೋಜ್ಗೆ ಹೇಗಾದರೂ ಮಾಡಿ ನನ್ನ ಚೈನ ಬಿಡಿಸ್ಕೊಡ್ಬೇಕು ಬಿಡಿಸ್ಕೊಡ್ಬೇಕು, ನಾನು ಹೆಂಡ್ತಿ ಅಂತ ತ್ಯಾಗ ಮಾಡಿದ್ದಾಳೆ, ನಾನು ಎಷ್ಟು ಪ್ರೀತಿಸ್ತಾಳೆ ಅಂತ ಇದು ಮಾಡ್ತಾಳೆ, ನೆಕ್ಸ್ಟು ನಮ್ದು ಏನೇ ಹೊರಗಡೆ ಬಂದರೂ ಕೂಡ ಅವರಲ್ಲಿಗೆ ಸರಿ ಹೋಗ್ತಾರೆ ಕಣೆ ಅಂತ ಹೇಳಿದಾಗ, ವಾವ್ ರೋಹಿಣಿ, ಏನು ರೋಹಿಣಿ ನಿನ್ನ ಐಡಿಯಾ ಅಂತ ಹೇಳ್ಬಿಟ್ಟು ಪೂಜಾ, ನಿನ್ಗೆಷ್ಟೇ ಇದಾಗ್ತಾಯಿದ್ರು ಕೂಡ ನೀನು ಅದು ನಿನ್ನ ಅಡ್ವಾಂಟೇಜ್ಗೆ ಬಳಸ್ಕೊತೀಯಲ್ಲ, ಮಾಸ್ಟರ್ ಬ್ರೈನ್ ಕಣೆ ನಿಂದು ಅಂತ ಹೇಳ್ಬಿಟ್ಟು ಪೂಜಾ ರೋಹಿಣಿಗೆ ಅಪ್ರಿಷಿಯೇಟ್ ಮಾಡ್ತಾಳೆ. ಇಲ್ಲಿಗೆ ವಿಡಿಯೋ ಸಂಚಿಕೆ ಮುಕ್ತಾಯ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.